ಅದಕ್ಕೆ ಸಾರಿ ಕೇಳ್ತೀನಿ ಮತ್ತೊಮ್ಮೆ. ತುಂಬ ಜನ ಇಂಡಸ್ಟ್ರಿಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಆಗಲಿ, ತುಂಬ ಕೆಲಸಗಾರರಾಗಲಿ, ತುಂಬ ಜನ ಹೇಳ್ತಾ ಇದ್ರು, ಹೊಸಬ್ರದ್ದೊಂದು ಸಿನಿಮಾ ಗೆಲ್ಲಬೇಕು, ಆಗ ಒಂದಷ್ಟು ಜನ ಇನ್ವೆಸ್ಟರ್ಸು ಮತ್ತು ಹೊಸ ಪ್ರೇಕ್ಷಕರು ಥಿಯೇಟ್ರಿಗೆ ಬರ್ತಾರೆ ಅಂತ. ವೇಟ್ ಮಾಡ್ತಾ ಇದ್ವಿ, ವೇಟ್ ಮಾಡ್ತಾ ಇದ್ವಿ. ಒಂದಷ್ಟು ಸಿನಿಮಾ ಆ್ಯಾವ್ರೇಜ್ ಆಗ್ತಾ ಇತ್ತು, ಬಟ್ ಒಂದು ದೊಡ್ಡ ಬ್ಯಾಂಗ್ ಆಗ್ತಾ ಇರಲಿಲ್ಲ ಯಾವುದು ಸಿನಿಮಾ. ನಮ್ಮ ಸಿನಿಮಾನೇ, ನಮ್ಮ ಸಿನಿಮಾ ಅದಾಗಿದ್ದು, ನಮ್ಮ ಸಿನಿಮಾ ಈ ಥರ ಹಿಟ್ಟಾಗಿದ್ದು, ಹೊಸ ಪ್ರೇಕ್ಷಕರನ್ನೆಲ್ಲ ಮತ್ತೆ ಥಿಯೇಟ್ರಿಗೆ ಬರೋಹಾಗೆ ಮಾಡಿದ್ದು ಇಂಡಸ್ಟ್ರಿಗೆ ಮತ್ತು ನಮಗೆ ತುಂಬ ತುಂಬಾ ತುಂಬ ಖುಷಿ ಆಗ್ತಾ ಇದೆ. ಎಷ್ಟೋ ಜನ ಫೋನ್ ಮಾಡೆಲ್ಲ ಹೇಳ್ತಾ ಇದ್ದಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ಸು, ಹೊಸ ಹೊಸ ಡೈರೆಕ್ಟರ್ಸು ಮತ್ತು ಶಾರ್ಟ್ ಫಿಲಮ್ ಡೈರೆಕ್ಟರ್ಸು, ಇದು ನಮ್ಮ ಸಿನಿಮಾ ಅಂತ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಸಿನಿಮಾ ಅಂತ ಪ್ರಮೋಟ್ ಮಾಡ್ತಾ ಇದೀವಿ. Because ನೀವು ಹಿಟ್ಟಾದರೆ ನಾವು ಹಿಟ್ಟಾದಂಗೆ, ನಾವು ಮುಂದೆ ಬರಬೇಕು ನಿರ್ದೇಶನ ಮಾಡಲಿಕ್ಕೆ. ಸೊ ನಮಗೊಂದು ದಾರಿ ಆಗುತ್ತೆ, ನಮ್ಮನ್ನು ಟ್ರಸ್ಟ್ ಮಾಡ್ತಾರೆ. ನಾವು ಒಂದು ತಂಡವಾಗಿ ಸಿನಿಮಾ ಮಾಡಿದ್ರೆ ಒಂದಷ್ಟು ಫೈನಾನ್ಷಿಯರ್ಸ್ ಇರ್ಬೋದು, ಪ್ರೊಡ್ಯೂಸರ್ಸ್ ಬರ್ತಾರೆ ಅಂತ. ಅದು ನಮ್ಮ ಸಿನಿಮಾದಿಂದ ಆಗ್ತಾ ಇದೆ, ಅದು ಗ್ರೇಟ್ಫುಲ್ಲು. ಮತ್ತು ಅದೇ ಕಾರ್ತಿಕ್ ಹೇಳ್ದಂಗೆ ಶುಕ್ರವಾರ ಮಧ್ಯಾಹ್ನದವರೆಗೂ ಒಂದು ಏನು ರಿಸಲ್ಟ್ ಕಾಣಿಸ್ತಾ ಇರಲಿಲ್ಲ. ವಿಕ್ಟ್ರಿ ಅಲ್ಲಿ ಅನ್ಸುತ್ತೆ, 4 ಗಂಟೆ ಶೋ, ಒಂದು 150 ಜನ, 180 ಜನ ಏನೋ ಬಂದಿದ್ರು. ಸುಧಾಕರ್ ಹೇಳಿದ್ರು, 180 ಜನ, 180 ಜನ ಇದ್ದಾರೆ ಅಂತ. ಏನು ನಾವೇ ಕರ್ಸಿರೋದ ಅಂತ ಕೇಳಿದೆ. ಅದಕ್ಕೆ ಇಲ್ಲ ಸರ್, ಮದರ್ ಪ್ರಾಮಿಸ್ ಇಲ್ಲ, ಬಂದಿದ್ದಾರೆ. ನಾನು ನಂಬಲಿಲ್ಲ, ಇರ್ಬೋದೇನೋ ಅಂದ್ಕೊಂಡು ಸುಮ್ಮನೆ ಅದೇ. ಬಟ್ ವೀರೇಶಲ್ಲಿ ಹೋದಾಗ ಅವ್ರು ಡೈರೆಕ್ಟ್ ಅವ್ರು ಇವ್ರ ಹತ್ರ ಮಾತಾಡಿದಾಗ 9:30 10 ಗಂಟೆವರೆಗೂ ಜನ ಇರಲಿಲ್ಲ ಅಂತ. 10 ಗಂಟೆಯಿಂದ ಒಂದೊಂದೇ ಕಾರು ಒಂದೊಂದೇ ಕಾರು ರಪ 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 ಅಂತ ಒಳಗೆ ಬಂದು ಫುಲ್ ಹೌಸ್ಫುಲ್ ಹೊರಗೆಲ್ಲ ನಿಲ್ಲಿಸ್ಬಿಟ್ಟಿದ್ರು. ಅವತ್ತು ವಿಡಿಯೋನೂ ಮಾಡಾಕಿದ್ವಿ, ಅಷ್ಟು ಖುಷಿ ಆಯಿತು. ಅನ್ಕೋತಾ ಇದ್ದೆ, ನಮ್ಮದು ಒಂದು ಸಿನಿಮಾಗೆ ಜನ ಬರಬೇಕು, ನುಗ್ಗಬೇಕು, ಥಿಯೇಟ್ರ್ಗಳು ಹೌಸ್ಫುಲ್ ಆಗಬೇಕು. ಅದು ಯಾವಾಗಿಂದ ಕನ್ಸ್ಕೊಂಡಿದ್ದು, ಅದು ನಾವೆಲ್ಲ ತಂಡ ಸೇರಿ ಮಾಡಿದ್ದು ಈ ಸಿನಿಮಾಗಾಗಿದ್ದು ತುಂಬ ಖುಷಿ ಆಗ್ತಾ ಇದೆ. ಮತ್ತು ಎಷ್ಟೋ ಜನ ಮಕ್ಕಳು ತಮ್ಮ ಪೇರೆಂಟ್ಸ್ಗೆ ಫೋರ್ಸ್ ಮಾಡಿ ಕರ್ಕೊಂಡ್ಬರ್ತಾ ಇದ್ದಾರೆ. ಯಾಕಂದರೆ ಮಕ್ಕಳೆಲ್ಲ ತುಂಬ ರೆಗ್ಯುಲರ್ ಮೊಬೈಲ್ ತುಂಬ ನೋಡ್ತಾರೆ ಮಕ್ಕಳು. ಆ ಮಕ್ಕಳು ನಮ್ಮ ಫೇಸ್ ನೋಡಿ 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 ಯಾವುದೋ ಪೋಸ್ಟ್ರು ಬಂದಾಗ, ಅಪ್ಪ ಇವು ಸಿನಿಮಾ ರಿಲೀಸ್ ಆಗಿದೆ, ಹೋಗ್ಬೇಕು ಹೋಗ್ಬೇಕು ಅಂದ್ಬಿಟ್ಟು ರಾತ್ರಿ 10:30, 10:30ಗೆಲ್ಲ ಮಕ್ಕಳು ಕರ್ಕೊಂಬರ್ತಾ ಇದ್ದಾರೆ. 1:30ವರೆಗೂ ಎದ್ದಿರ್ತಾವೆ ಮಕ್ಕಳು, ಬಂದು ನಮಗೆ thanks ಕೊಟ್ಟು ಆಲ್ the best ಹೇಳಿ ಹೋಗ್ತಾ ಇದ್ದಾವೆ ಮಕ್ಕಳು. ಅಜ್ಜಿ ಅಂದರು, ತಾತಂದ್ರು ಅವರು ರೆಗ್ಯುಲರ್ ಆಗಿ ಯೂಟ್ಯೂಬಲ್ಲೆಲ್ಲ ನೋಡ್ತಿರ್ತಾರಲ್ಲ, ಸೊ ಅವರು ಅವರ ದೊಡ್ಡವ್ರಿಗೆ ಮಕ್ಕಳಿಗೆಲ್ಲ ಹೇಳ್ಬಿಟ್ಟು ನನಗೆ ಈ ಫಿಲಮ್ ತೋರ್ಸ್ಕೊಂಡ್ಬಿಟ್ಟು ಕರ್ಕೊಂಬರ್ತಾ ಇದ್ದಾರೆ. ಸೊ ನಮಗೊಂದು ಪ್ರೇಕ್ಷಕ ವರ್ಗ ಇದೆ ಅಂತ ಗೊತ್ತಾಯಿತು, ಖುಷಿ ಆಯಿತು. ನಮ್ಮನ್ನು ನಂಬಿ ಥಿಯೇಟರ್ವರೆಗೂ ಬಂದಿದ್ದಕ್ಕೆ ತುಂಬ ತುಂಬ ಕರ್ನಾಟಕ ಜನತೆಗೆ ತುಂಬ ತುಂಬ thanks ಹೇಳ್ತೀನಿ. ಇನ್ನೂ ನಮ್ಮ ತಂಡದಿಂದ ಒಳ್ಳೊಳ್ಳೆ ಸಿನಿಮಾಗಳು ಖಂಡಿತ ಬರುತ್ತೆ, ನಿರ್ದೇಶಕರು ಖಂಡಿತ ಮಾಡೇ ಮಾಡ್ತಾರೆ. Thank you sir, thank you. ನಮ್ಮ ಮೇಲೆ ಪ್ರೀತಿ ಹೀಗೆ ಇರಲಿ ಎಲ್ಲರಿಗೂ. Thanks.
Thank you sir. ಅದೇ ಅದಕ್ಕೆ ಡೈರೆಕ್ಟರ್ಗೆ ಸುಧಾಕರ್ಗೆ ಜಾಸ್ತಿ ಅವರೇ ಮಾಡೋ ಕೆಲವೊಂದು ಕೆಟ್ಟ ಪದಗಳು ಬಳಸಿ ಮಾಡೋ ಮಾಡೋ ಅಂತ ಸರ್, ಅಂದರೆ ಪ್ರೀತಿಯಿಂದ.
ಪಾರ್ಟ್ನರ್ ಕೊಟ್ವಲ್ಲ ಸರ್ ಕ್ಲೈಮ್ಯಾಕ್ಸ್ ಅಲ್ಲಿ, ನೋಡಿಲ್ವಾ?
ಏನ್ ಸರ್?
ಸಾರು ಅವ್ರಿಗೆ ಅಷ್ಟಷ್ಟು ಸೀನ್ಗಳು ಬಿದ್ದೈತೆ ಸರ್. ನಮ್ಗೆ ಒಂದೇ ಒಂದು ಸೀನ್, ಹಿಂಗೆ ಸೈಕಲ್ ಮೇಲೆ ಕೂತ್ಕೊಂತೀನಿ, ಹಿಂಗೆ ಕೊಡ್ತೀನಿ, ಇಷ್ಟೇ ಸರ್ ನಮ್ಗೆ ಸೀನು.
ನೆಕ್ಸ್ಟ್ ಸಿನಿಮಾ ಮಾಡ್ತಾನೆ ಸರ್, ಆಲ್ರೆಡಿ ರಿಲೀಸಿಗೆ ರೆಡಿ ಮಾಡ್ಕೊಂಡವ್ನೆ. ಅದ್ರಲ್ಲಿ ಕೊಟ್ಟಿರ್ತಾನೆ ಬಿಡಿ ಫುಲ್ ಸೀನ್ಸ್.
ಸರ್, ಇನ್ನೂ ಟೈಟ್ಲ್ ಇಟ್ಟಿಲ್ಲ ಸರ್. ಸರ್, ಯಾವ ಕೆಲವೊಂದು ಸಿನಿಮಾಗಳು ಸರ್, ಅಮೃತಾಂಜನ್ ಶಾರ್ಟ್ ಫಿಲಮ್ ಆಗಿದ ತಕ್ಷಣ ಭಯಂಕರ ದೇವ್ರ ಸಹಾಯ ಆಫರ್ಗಳು ಬಂತು. ಕೆಲವೊಂದು ಸಿನಿಮಾ ಮಾಡಿದ್ರಿ, ಬಟ್ ಅವ್ಯಾವ ರಿಲೀಸ್ ಆಗಲಿಲ್ಲ. ಬಟ್ ಇನ್ನೊಂದೇನು ಅಂದರೆ ಕೋಇನ್ಸಿಡೆಂಟು, ನನ್ನ 5 ವರ್ಷದ ಹಿಂದೆ ಅಮೃತಾಂಜನ್ ನನ್ನ ಫಸ್ಟ್ ಶಾರ್ಟ್ ಫಿಲಮ್ ರಿಲೀಸ್ ಆಗಿ ವರ್ಕೌಟ್ ಆಗಿದ್ದು. ಮತ್ತೆ ಒಂದು 5 ವರ್ಷ ಆದ್ಮೇಲೆ ನನ್ನ ಫಸ್ಟ್ ಸಿನಿಮಾ ಸಿಲ್ವರ್ ಸ್ಕ್ರೀನ್ release ಆಗಿದ್ದು ಅಮೃತಾಂಜನ್. ಅವಾಗ ಜೇವರನೇ ಬರ್ಬೇಕಾ ಸರ್? ಎರಡು ಏನೋ ಸ್ಮಾಲ್ ಸ್ಕ್ರೀನಲ್ಲೂ ನಮ್ಗೆ ಇಟ್ಕೊಟ್ರು, ದೊಡ್ಡ ಸ್ಕ್ರೀನಲ್ಲೂ ನಮ್ಮ ಗುರುಗಳು ಇಟ್ಕೊಟ್ರು. ಅವ್ರಿಗಾಗಲಿ, ಆಮೇಲೆ ಈ ಸಿನಿಮಾಗೆ ಎಲ್ಲ ವರ್ಕ್ ಮಾಡಿದ್ದು ನಮ್ಮ ಎಸ್ಪೆಷಲಿ ಪ್ರೊಡ್ಯೂಸರ್ಸ್ಗಾಗಲಿ, ಡೈರೆಕ್ಟರ್ಗಾಗಲಿ, editor Kiran sir, DOP Suman sir, ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ಮಹೇಂದ್ರ, ಪವನು, ಇನ್ನು ಯಾರ್ಯಾರಿದ್ರು, ಯಾರ್ಯಾರು ವರ್ಕ್, ಮ್ಯೂಸಿಕ್ ಎಸ್ಪೆಷಲಿ ಮಿಡ್ಡಲ್ಲಿ ಬರೋ music portion, emotional music Raghavendra ಅವರು ಅಂತ ಅವರು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದು ರೋಹಿಶ್ ಅವ್ರ ಸರ್ಗಾಗಲಿ, ಆ್ಯಂಡ್ ಫೈನಲಿ ಎಲ್ಲ ಕರ್ನಾಟಕದವ್ರಿಗೂ thank you, thank you so much. ಅಷ್ಟೇ ಸರ್.
ಧ್ರುವ ಸರ್ಜಾ ಸರ್. ಆಮೇಲೆ ಇದೇನೋ ಒಂದು ಕಾಂಟ್ರವರ್ಸಿ ಆಗಿರ್ಬೋದು, ಬಟ್ ಅದಾದ್ರೂ ಸಿನಿಮಾ ರಿಲೀಸ್ ಆದ್ಮೇಲೂ ಕೂಡ ಅವ್ರ ಕಡೆಯಿಂದ ನಮಗೆ, ಅವ್ರ ಫ್ಯಾನ್ಸ್ ಕಡೆಯಿಂದ ಯಾವುದೇ ತರದ ತೊಂದರೆ ಆಗಿಲ್ಲ ಸರ್. ನಿಜವಾಗ್ಲೂ ನಾವು ಅವ್ರಿಗೆ ಫಸ್ಟ್ thanks ಹೇಳಬೇಕು ಧ್ರುವ ಸರ್ಜಾ ಸರ್ಗೆ. ಮತ್ತೆ ರವಿಚಂದ್ರನ್ ಸರ್ ಮನೆ ಕರೆಸ್ಬಿಟ್ಟು, ಅದೇನೋ ಲಕ್ಕಿ ಹ್ಯಾಂಡ್ ಅಂತ ಕರೀತಾರಲ್ಲ ರವಿಚಂದ್ರನ್ ಸರ್ನ, ನಾನು ಅವ್ರನ್ನ ಫಸ್ಟ್ ಟೈಮ್ ಎದುರುಗಡೆ ಮಾತಾಡಿ ನೋಡಿದ್ದು. ಅವರು ನಮ್ಗೆ ಒಳ್ಳೆ ಮಾತುಗಳನ್ನ ಆಡಿದ್ರು. ಡಾಲಿ ಸರ್ ಕೂಡ ನಮ್ದು ಆಕ್ಚುಲಿ ಡಿಜಿಟಲ್ ರಿಲೀಸ್ ಮಾಡಿಕೊಟ್ರು ಟ್ರೈಲರ್ನ. ನಾನು ಅವ್ರಿಗೂ thanks ಹೇಳಬೇಕು. ಎಲ್ಲದಕ್ಕಿಂತ ಬಿಗ್ಗೆಸ್ಟ್ ನಮ್ಮ ಟೀಮ್ ಒಂದಿದೆ ಅಂತ ತೋರಿಸಿದ್ದು ಯಶ್ ಸರ್ ಒಂದೇ ಒಂದು ಟ್ವಿಟ್ಟಿಂದ. ಅವ್ರೊಂದು ಟ್ವಿಟ್ ಮಾಡಿದ್ರು, ಬುಕ್ ಮೈ ಶೋ ಎಲ್ಲ ಕಡೆ ಟ್ರೆಂಡಿಂಗ್ ಬಂತು. ಸೊ ಅವ್ರ ಫ್ಯಾನ್ಸ್ ಪೇಜಲ್ಲೆಲ್ಲ ಅಮೃತಾಂಜನ್ ನೋಡ್ತಾ ಇತ್ತು. ಮತ್ತೆ ಇವಾಗ ಲೈಕ್ ಏನಂದ್ರೆ ಸರ್, ನನ್ ಒಂದು ನಿನ್ನೆ ಇನ್ಸಿಡೆಂಟ್ ನಡೀತು. ಲೈಕ್ ಏನಂದ್ರೆ ವಿಸ್ತಾರ ಗ್ರೂಪ್ ಓನರು ಚೇರ್ಮನ್ ಅನ್ನೋ ಹೇಳಿದ್ರು. ಅವ್ರು ನಿನ್ನೆ ಫೋನ್ ಮಾಡಿದ್ರು, ಮೈಸೂರಲ್ಲಿ ಇದ್ರು. ಅವ್ರ ಮ್ಯಾನೇಜರ್ ನನಗೆ ಫೋನ್ ಮಾಡಿದ್ರು. ನಿನ್ನೆ ರಾತ್ರಿ ಮೈಸೂರಲ್ಲಿ ಶೋ ನೋಡಿದ್ರು ಅವರು. ನೋಡ್ಬಿಟ್ಟು ಅವ್ರ ಮ್ಯಾನೇಜರ್ ನನಗೆ ಫೋನ್ ಮಾಡಿದ್ರು, ನೀವು ಡೈರೆಕ್ಟರ್ ಅಮೃತಾಂಜನ್ ಸಿನಿಮಾದು ಅಂತ. ಒಂದ್ ನಿಮಿಷ ಇರಿ, ನಮ್ಮ ವಿಸ್ತಾರ ಗ್ರೂಪ್ ಮ್ಯಾನೇಜರ್, ಸಾರಿ ಓನರ್ ಮಾತಾಡಬೇಕು ಅಂತ ಹೇಳಿ ಅವ್ರು ಮಾತಾಡಿದ್ರು. ಅವರು ಅವ್ರ ಮಗಳು ಸಿನಿಮಾ ನೋಡಿದ್ರು. ಮಗಳ ಸಿನಿಮಾ ನೋಡಿ ಅವ್ರ ಅಪ್ಪನ್ ಕರ್ಕೊಂಡು ಹೋದ್ರು. ಆಮೇಲೆ ಅವ್ರು ನನಗೆ ಫೋನ್ ಮಾಡ್ಬಿಟ್ಟು ಏನಂದ್ರೆ, ನಾನು ಕಾರಲ್ಲಿ 10 ನಿಮಿಷ ಅಂದ್ರೆ ನಾನು ಸಿನಿಮಾ ಫ್ರೀಕ್ ಅಲ್ಲ, ನಾನು ಸಿನಿಮಾ ನೋಡೋನೇ ಅಲ್ಲ, ನನ್ ತುಂಬಾ ಫೋರ್ಸ್ ಮಾಡ್ತಾರೆ ಸಿನಿಮಾ ನೋಡು ನೋಡು ಅಂತ, ನಾನು ನೋಡಲ್ಲ. ಅದೇನೋ ನನ್ನ ಮಗಳು ಹೇಳ್ದು ಏನೋ ಡಬ್ಬಾ ಸಿನಿಮಾ ಇರ್ಬೋದೇನೋ, ನನ್ನ ಥಾಟಲ್ಲಿ ಬಂದೆ. ಕಾರಲ್ಲಿ 10 ನಿಮಿಷ ಹತ್ತಿದಾರಂತೆ. ನೀವು ಒಂದ್ಸಲ ನನ್ನ MG road, Lavelle road ಎರಡು ಕಡೆ ನನ್ನ ಆಫೀಸ್ ಇದೆ, ನೀವು ಒಂದ್ಸಲ ನನ್ನ ಆಫೀಸಿಗೆ ಬಂದು ಮೀಟ್ ಮಾಡಲೇಬೇಕು. ನಂಗೆ ಸಖತ್ ಖುಷಿ ಆಯ್ತು. ನಾನು ಇನ್ನೊಂದ್ಸಲ ಸಿನಿಮಾ ನೋಡ್ತೀನಿ, ಮತ್ತೆ ವಿಸ್ತಾರ ಗ್ರೂಪ್ ಏನೇನಿದೆ ಅಲ್ಲೆಲ್ಲ ನಾನು ಪ್ರಮೋಟ್ ಮಾಡ್ತೀನಿ ಅಂತ. ಅದು ಒಂದು. ಮತ್ತೆ ಇನ್ನೊಂದೇನಂದ್ರೆ ಲೈಕ್ ಫ್ಯಾಮಿಲೀಸು, ತಂದೆ ತಾಯಿಗಳು ಅವರೇ. ನಿಮ್ ಮಾಲ್ ಕ್ರೌಡ್ನ ನಾನು ಬೇಕಾದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಮಾಲಲ್ಲಿ ಎಷ್ಟು ಜನ ಕ್ರೌಡ್ ಸೇರ್ತಾ ಇದ್ರು.
ಸರ್, ಕಂಪ್ಯಾರಿಸನ್ ದೊಡ್ಡ ಲೆವೆಲ್ ಇದೆ. ಅದೇ ಇವಾಗ ಏನು ಬಿಫೋರ್ ಬ್ಲಾಕ್ ಬಸ್ಟರ್ ಆಯ್ತು, ಅದಕ್ಕೆ ಕಂಪೇರ್ ಮಾಡ್ಬಿಟ್ಟು ನಮ್ಮ ಸಿನಿಮಾ ಬಗ್ಗೆ ಹೇಳ್ತಾ ಇದಾರೆ. ಅದು ತುಂಬಾ ಖುಷಿ ಇದೆ. ಮತ್ತೆ ಇನ್ನೂ ಒಂದ್ ಸ್ವಲ್ಪ ಟ್ರೈ ಮಾಡ್ತೀವಿ sir promotion. Vision, Nexus.
Garuda Vision.
ಹಾ, ಗರುಡ, ವಿಷನ್, ನೆಕ್ಸಸ್, DRC, ಅಲ್ಲೆಲ್ಲ ಸ್ಕ್ರೀನ್ಸ್ ಗಳೆಲ್ಲ ಜಾಸ್ತಿ ಮಾಡಿ. ಮೈಸೂರು ತುಂಬಾ ಚೆನ್ನಾಗಿದೆ ಸರ್, ಮೈಸೂರು ತುಂಬಾ ಚೆನ್ನಾಗಿದೆ. ಈ ಕಡೆ ಬೆಂಗಳೂರು ಮಾಲ್ಗಳೆಲ್ಲ ಸಖತ್ತಾಗಿದ್ದಾವೆ. ಇವಾಗ ಅದೇ ಬೇರೆ ನಾರ್ತ್.
ನಾವೆಲ್ಲೆಲ್ಲಿ ರಿಲೀಸ್ ಮಾಡಿದ್ರು ಅಲ್ಲಿ ಚೆನ್ನಾಗೈತೆ.
ಹಾ, ಅದೇ. ಬಟ್ ಏನಂದ್ರೆ ಸರ್, ನಮಗೆ ಆಕ್ಚುಲಿ ನಾರ್ತ್ ಓಪನ್ ಆಗಿಲ್ಲ. ನಾರ್ತ್ ಅದಕ್ಕೆ ಪ್ರಮೋಷನ್ಸ್ ಬೇಕು ನಮಗೆ. ಅದನ್ನ ಮಾಡ್ಕೊಂಡು ಮತ್ತೆ ನಾವು ನಾರ್ತ್ ಓಪನ್ ಮಾಡ್ತೀವಿ. BC ಸೆಂಟರ್ಗಳೆಲ್ಲ ಏನಿದೆ, ಆ ಜಯಣ್ಣ ಸರ್ ಹೇಳಿದ್ದಾರೆ. ಮತ್ತೆ
ಈ ವೀಕಿನ
ಈ ವೀಕಿಂದಾನೆ ಸರ್. ನೆನ್ನೆ ಮೀಟಿಂಗ್ ಆಯ್ತು, ಇವತ್ತು ಚಿತ್ರದುರ್ಗ ಓಪನ್ ಮಾಡಿದ್ದಾರೆ. ಮತ್ತೆ ನಾರ್ತ್ ಕರ್ನಾಟಕ ಇನ್ನೊಂದು 2 ಡೇಸು. ಯಾಕಂದ್ರೆ ನನಗೆ ಒಂದು ಇನ್ಸಿಡೆಂಟ್ ಸರ್, ಇದು ಹೇಳಲೇಬೇಕು. ಸೋಡಾಪುಡಿ ಸಿನಿಮಾ ನಮ್ದು ಜಯಣ್ಣ ಭೋಗೇಂದ್ರ ಮಾಡಿದ್ದು. ನೀವು ಭೋಗೇಂದ್ರ ಥರ ಯಾರಾದ್ರೂ ಡಿಸ್ಟ್ರಿಬ್ಯೂಷನ್ ಏನಾದ್ರು ಹೋಗ್ಬಿಟ್ರೆ ಅವ್ರು ಕಳಿಸ್ಬಿಡ್ತಾರೆ. ಅಷ್ಟು ಸಿನಿಮಾ ಬಗ್ಗೆ ನೆಗೆಟಿವ್ ಹೇಳಿ ಕಳಿಸ್ಬಿಡ್ತಾರೆ. ಅದೇ ಅವರೆಲ್ಲ ನೇರವಾಗಿ ಮಾತಾಡೋದು, ಅವ್ರ ಸಿನಿಮಾನು ಅವ್ರು ಹಂಗೆ ಮಾತಾಡೋದು. ನಾನು ಸೋಡಾಪುಡಿ ಸೋತ್ಮೇಲೆ ಭೋಗೇಂದ್ರ ಹತ್ರ ಹೋಗಿದ್ದೆ, ಸರ್ ಸಿನಿಮಾ ಸೋತೋಯ್ತು ಸರ್ ಅಂತ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಕೂಡ ಸಿನಿಮಾ ಸೋತಾದ್ಮೇಲೆ ನನ್ನ ಆಫೀಸಿಗೆ ಬಂದಿರೋದು ನೀನೇ ಅಂತ ಹೇಳಿದ್ರು. ಸೊ ಅದೇ ಇದು ಸೇಮ್ ಇದಕ್ಕೆ ನಾನು ಭೋಗೇಂದ್ರ ಸರ್ ಹತ್ರ ನೆಕ್ಸ್ಟ್ ಮೀಟ್ ಮಾಡಿದಾಗ ಫುಲ್ ಎಕ್ಸೈಟ್ ಆಗಿ, ಏ ಒಳ್ಳೆ ರಿಪೋರ್ಟ್ ಇದೆ ಕಣೋ, ಸಖತ್ ರಿಪೋರ್ಟ್ ಇದೆ, ಒಂದೇ ಒಂದು ನೆಗೆಟಿವ್ ಇಲ್ಲ, ಏನೋ ಸೆಕೆಂಡ್ ಹಾಫ್ ಸಣ್ಣ ಪುಟ್ಟ ಲ್ಯಾಗ್ ಇದೆ, ಅದು ಬಿಟ್ರೆ ರಿಪೋರ್ಟ್ ಮಾತ್ರ ಸಖತ್ತಾಗಿದೆ ಕಣೋ, ಕ್ಯಾರಿ ಮಾಡು. ಎಷ್ಟೊಂದು ಜನ ಎಕ್ಸಿಬಿಟರ್ಗಳೆಲ್ಲ ಫೋನ್ ಮಾಡುತ್ತೆ, ಅದು ಹೊಸಬರು ಸಿನಿಮಾ, ಸಖತ್ ಖುಷಿ ಆಗುತ್ತೆ, ಹಿಂಗೆ ಮಾಡ್ರು ಅಂತ. ಅದು ನಮ್ಗೆ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಅದೆಲ್ಲ.
ಫ್ರೆಂಡ್ಸ್ಗೆ, ಕೋ ಆರ್ಟಿಸ್ಟ್ಗಳಿಗೆ thanks for coming ಎಲ್ರಿಗೂ. ತುಂಬ ಅದ್ಭುತವಾಗಿ, ತುಂಬ ಚೆನ್ನಾಗಿ ಹೌಸ್ಫುಲ್ಸ್ ಓಡ್ತಾ ಇದೆ, ತುಂಬ ಖುಷಿ ಆಗುತ್ತೆ. ಕಾಣಿಸ್ತಾ? ಹಾಂ, ಈಗ ಕಾಣಿಸ್ತದೆ, ಗೊತ್ತಾಯ್ತು. ಒಂದು ಖುಷಿ ಆಗುತ್ತೆ. ನಂದಿದ ರಿಲೀಸ್ ಆಗಿರೋದು ಐದನೇ ಸಿನಿಮಾ ಇದು. ಇಷ್ಟು ಸಿನಿಮಾದಲ್ಲಿ ಯಾವುದು ಫೇಮಸ್ ಆಗಿಲ್ಲ. ಒಂದು ಜನ ಗುರ್ತಿಡಿಯೋದಕ್ಕೆ, ಸುಮ್ಮನೆ ನೋಡಿ ಬಂದು ಗುರ್ತಿಡಿಯೋದಕ್ಕೂ ಸಿನಿಮಾನ, ಒಂದು ಆ ಕ್ಯಾರೆಕ್ಟರ್ನ, ಅದೊಂದು ಬ್ರೋ ಎಲ್ಲಿ ಬ್ರೋ ಕಚ್ಚಕ್ ಕನ್ಸು ಅನ್ನೋದು ಏನೋ ಸಮ್ ಫನ್ ಏನೋ ಹೇಳಿ ನನ್ನ ತುಂಬ ಗುರ್ತಿಡಿಯೋದು ತುಂಬ ಖುಷಿ ಆಗುತ್ತೆ. ಈ ಕ್ಯಾರೆಕ್ಟರ್ ಬರೋಕ್ಕೆ ಹೆಲ್ಪ್ ಮಾಡಿದ್ದು ಕಾರ್ತಿಕಣ, ಅದನ್ನು ಕೊಟ್ಟಿದ್ದವರು, ಅದನ್ನು ಇಂಪ್ಲಿಮೆಂಟ್ ಮಾಡಿ ಅವ್ರು ಹೇಳ್ಬಿಟ್ಟಿದ್ದೀನಿ ಹಳೆ ಪ್ರೆಸ್ ಮೀಟಲ್ಲೇ. ಬಟ್
ಈ ನನ್ನ ಮಗನು ನಂತರ ಬೇಡ ಮಾಡಲ್ಲ ಅಂದಿದ್ದ.
ಅದೇ ಬೇಡ, ಸಣ್ಣ ಕ್ಯಾರೆಕ್ಟ್ರು, ಡೈಲಾಗ್ ಇಲ್ಲ, ಯಾಕೆ ಮಾಡಲಿ ಅಂದಿದ್ದೆ. ಆಮೇಲೆ ಅದೇನೋ ಮಾಡಿಸಿದ್ರು. ಫಸ್ಟ್ ಸೀನ್ ಇದೆಯಲ್ಲ ಸರ್, ಎಂಟ್ರಿ ಆಗಿದ್ದು, ಅದೊಂದೇ ಸೀನ್ ಅಂದ್ರೆ ನನ್ನ ಕರೆಸಿದ್ದು. ಇನ್ನು ಯಾಕೆ ಮಾಡಲಿ, ಒಂದೇ ಒಂದು ಸೀನ್ ಬೇಡ ಸರ್, ಬೇರೆದು ಮಾಡಿ ಅಂತ. ಅದು ಬಟ್ಟೆ ಬಿಚ್ಬಿಟ್ಟು ಬೇರೆ ಮಾಡಬೇಕು, ಒಂದು 400 ಜನ ಜೂನಿಯರ್ಸ್, 500 ಜನ, ಕಷ್ಟ ಆಗುತ್ತೆ ಅದಕ್ಕೆ. ಬಟ್ ಕೊಟ್ಟರು, ತುಂಬ ಚೆನ್ನಾಗಿ ಮಾಡಿದ್ವಿ. ಜನ ಪ್ರೀತಿ ಕೊಡ್ತಾ ಇದ್ದಾರೆ, ಅದಕ್ಕಿಂತ ಇನ್ನೇನು ಬೇಕು? ಬಟ್ ಫ್ಯಾನ್ಸು, ಈ ಗಂಡಸು ಹೆಂಗಸು ಫ್ಯಾನ್ಸು ಖುಷಿ. ಸೆಂಟ್ರಲ್ ಒಂದು ಫ್ಯಾನ್ ಬರ್ತಾವ್ರೆ ಇವಾಗ. ಈ ಮೇಲ್ಗೋ ಸರ್ ಬಾಡಿ ನೋಡಿದ್ಮೇಲೆ ಬರ್ತಾರೆ, ಬ್ರೋ ಚೆನ್ನಾಗಿ ಮಾಡಿದ್ದೀರಾ ಬ್ರೋ, ಹುಡುಗರುಗಳು. ನಾನು ಶಾ ಅವ್ನು ಬಂದ್ಬಿಟ್ಟು ನಿನ್ನೆ ಎಲ್ಲಿ ಇದರಲ್ಲಿ ರಾಜ್ ಕಪ್ಪಲ್ಲಿ ನಾನು ಬಂದ ಒಬ್ಬ, ಆಯ್ ಬ್ರೋ ಅಮೃತಾಂಜನ್ ನೋಡ್ದು thanks ಅಂದೆ. ಮತ್ತೆ ಒಂದು ಬ್ರೋ ಒಂದು ಹಗ್ ಮಾಡಲ ಮಾಡಿ ಅಂತಾನೆ. ನಾನು ಅಯ್ಯೋ ದೇವ, ನಾ ದೇವರೇ ಭಯನೇ ಆಗ್ಬಿಟ್ಟಿದ್ದೇನೆ. ಸೀದಾ ಎದ್ದು ಅಣ್ಣ thanks ಅಣ್ಣ, ನಾನೇ ಅಣ್ಣ ಅಂದ್ಬಿಟ್ಟೆ.
ತಗೊಂಡೋಗಿರಲಿಲ್ಲ ಅನ್ಸುತ್ತೆ ನೀನು, ಆಯುಧ ತಗೊಂಡೋಗಿರಲಿಲ್ಲ.
ಹೌದು, ಕತ್ರಿ ಎಲ್ಲ ಕಡೆ ತೊಗೊಂಡೋಗ್ಬೇಕು ಇನ್ಮೇಲೆ. ಯಾವನಾರು ಮಾತಾಡಿದ್ರೆ ಕಟ್ ಮಾಡೋದು ಅಲ್ಲ. ಸಿ ಲೇಡೀಸ್ಗೆ ಜೆಂಟ್ಸ್ಗೆ ಅನ್ಸ್ಬೇಕಲ್ವ ಅಣ್ಣ, ಜೆಂಟ್ಸ್ಗೆ ಅನ್ಸಿಲ್ಲ ಏನೋ ಒಂದು. ಬಟ್ ಚೆನ್ನಾಗಿ ಓಡ್ತಾ ಇದೆ ಸಿನಿಮಾ. Thanks ಎಲ್ರಿಗೂ, ಪ್ರೊಡ್ಯೂಸರ್ಗೆ, ಇದನ್ನು ಪ್ರೊಡಕ್ಷನ್ ಮಾಡಿದವ್ರಿಗೆ, ಡೈರೆಕ್ಟರ್ಗೆ, ಆರ್ಟ್ ಡಿಪಾರ್ಟ್ಮೆಂಟ್, ಎವ್ರಿ ಒನ್. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಓಡ್ತಿದೆ. ಎಲ್ಲರೂ ಮಾತಾಡಿದ್ದಾರೆ, thank you ಅಣ್ಣ. ಇದು ಒಂದು 16ನೇದು 13ನೇ ಸಿನಿಮಾನು, ರಿಲೀಸ್ ಆಗಿರೋದು 5.
ಇಷ್ಟು ಸಿನಿಮಾಗಳಲ್ಲಿ ಈ ಸಿನಿಮಾನೇ ನಿಮ್ಗೆ
ಹಾಂ, ಫೇಮಸ್ ಕೊಟ್ಟಿದ್ದು ಸಿನಿಮಾದಲ್ಲಿ ಇದು. ಬಿಟ್ಟರೆ ಶಾರ್ಟ್ ಫಿಲಮಲ್ಲಿ ಸ್ವಲ್ಪ ಫೇಮಸ್ ಬಂತು, ಬಿಟ್ಟರೆ serial, reality show. But cinema ಅಂತ ನೇಮ್ ಜಾಸ್ತಿ ಕೊಟ್ಟಿದ್ದು ಇದೆ ಸಿನಿಮಾ. Thank you.
ಮಾತಾಡ್ತೀನಿ. ಸರ್, ಇಲ್ಲಿ ಬಂದಿರೋ ನಮ್ಮ ಮಾಧ್ಯಮ ಮಿತ್ರರಿಗೂ, ಸೊ ಹಂಗೆ ಪತ್ರಿಕೋದ್ಯಮರಿಗೂ ಎಲ್ಲರಿಗೂ thank you so much. So ನಮ್ಮನ್ನ ಫಸ್ಟು ನನಗೆ ಈ ಒಂದು ಸಿನಿಮಾದಲ್ಲಿ ಕ್ಯಾರೆಕ್ಟ್ರ್ ಕೊಟ್ಟಿದ್ದು, ಪರವಾಗಿಲ್ಲ. ಸೊ ಕ್ಯಾರೆಕ್ಟ್ರ್ ಕೊಟ್ಟಿದ್ದು, ಆ ಕ್ಯಾರೆಕ್ಟ್ರಲ್ಲೇ ಇನ್ನೂ ಇದ್ಬಿಟ್ಟಿದ್ದೀನಿ ಸರ್, ನಾನು ಆಚೆ ಬಂದಿಲ್ಲ.
ಹಂಗೆ ಹಂಗೆ ಹಾಕೊಂಬಿಟ್ಟ ಪಾಯಿಂಟ್ ಶೂಟಿಂಗ್ ಅಲ್ಲಿ ನನ್ನ ಮಗನೇ ಮಾಡೋ ಅಂದ್ರೆ ರೀಟೇಕ್ಗಳು ಹೋಗೋದು ಇವಾಗ.
ಸೊ ಹೌದು ಸರ್, ಹೌದು. ಕಾರ್ತಿಕ್ ಹೇಳ್ದಂಗೆ ತುಂಬ ರೀಟೇಕ್ಸ್ ಏನು ಹೋಗಿಲ್ಲ, ಒಂದು ಐದಾರು ಹೋಗಿರ್ಬೋದು ಅಷ್ಟೇ.
ಐದಾರು ಹೋಗಿರ್ಬೋದು ಅಷ್ಟೇ. JRM students ಐದಾರು ತಗೊಳಲ್ಲ.
ಇಲ್ಲ, ತಗೊಳ್ಳಲ್ಲ, ಒಂದು 3 ಹೋಗಿರ್ಬೋದು ಹಾಗಾದರೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಸೊ ಫಸ್ಟ್ ನಾನು ನಮ್ಮ JRM ಸರ್ಗೆ thanks ಹೇಳ್ತೀನಿ. ಸೊ ಅದಾದಮೇಲೆ ಅವ್ರು ನನ್ನ ಕರೆದು ನನಗೆ ಈ ಕ್ಯಾರೆಕ್ಟ್ರ್ ಮಾಡಿಸಿದ್ದಕ್ಕೆ, ಸೊ ತುಂಬ ಅವರು ಎಫರ್ಟ್ ಹಾಕಿದ್ದಾರೆ ನನ್ನ ಕೈಯಲ್ಲಿ ಮಾಡಿಸೋಕ್ಕೆ, ಅದಕ್ಕೆ thank you so much sir. So ಇದಾದಮೇಲೆ ನಾನು ಎಲ್ಲ ಸಹಪಾಠಿ ಆ್ಯಕ್ಟರ್ಸಿಗೆ ತುಂಬ thank you so much. So ಅದಾದಮೇಲೆ ನಮ್ಮ ಪ್ರೊಡ್ಯೂಸರ್ ಸರು ನಮ್ಮನ್ನ ಇಲ್ಲಿ ತನಕ ತಂದು ಕೂರಿಸಿರೋದಕ್ಕೆ ಅವರು ಮೂಲ ಕಾರಣ. ಸೊ ಅವ್ರಿಗೂ thank you so much. First ನಾನು thanks ಹೇಳಬೇಕಾಗಿರೋದು ನಮ್ಮನ್ನ ಯಾರ್ಯಾರು ಬಂದು ಥಿಯೇಟ್ರಲ್ಲಿ ಆಡಿಯನ್ಸು, ಸೊ ನಮ್ಮ ಕರ್ನಾಟಕ ಜನತೆ ಸೊ ಸಪೋರ್ಟ್ ಮಾಡಿ ಅವ್ರು ಏನು ಒಂದಷ್ಟು ಬಜೆಟ್ ಕೊಟ್ಟು ನಮ್ಮ ಸಿನಿಮಾ ನೋಡಿದ್ರಲ್ವ, ಸೊ ತುಂಬ ಖುಷಿ ಆಗ್ತಿದೆ. ಸೊ ಪ್ರತಿಯೊಬ್ಬ ಕನ್ನಡಿಗರಿಗೂ ನಮ್ಮ ಕರ್ನಾಟಕ ಜನತೆಗೂ thank you so much ಹೇಳ್ತೀನಿ. ಸೊ ನೀವು ಬಂದು ಆ ಥಿಯೇಟ್ರಲ್ಲಿ ಏನು ಕೂತ್ಕೊಂಡು 2 ಅವರ್ಸ್ ಸಿನಿಮಾ ಎಂಜಾಯ್ ಮಾಡಿ, ಸೊ ಇಲ್ಲಿ ತನಕ ಕರ್ಕೊಂಬಂದು ಇಲ್ಲಿ ಕೂರಿಸಿದ್ದೀರಾ ಅಂದರೆ, ಸೊ ಅದರಿಂದ ನಿಮ್ಮ ಸಪೋರ್ಟ್ ತುಂಬ ಇದೆ. ಸೊ ಅದಕ್ಕೂ thank you so much. So ಎಲ್ಲರಿಗೂ thank you so much ಅಂತ ಹೇಳ್ತಿದ್ದೀನಿ.
Thank you.
Chetan bro.
Hello.